ಮತ್ತೊಮ್ಮೆ ಈ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಈ ಸಂದರ್ಶನದ ಮೂಲ ವಸ್ತು ಅಂತ ಇಟ್ಕೊಂಡಿದ್ದು ಮುಖ್ಯವಾಗಿ ಎಸ್ ಎನ್ ಪಂಡಿತ್ ಅಂತ ಕೇಳಿದ ತಕ್ಷಣ ಫಾರ್ಮಸಿ ಚಿರಪರಿಚಿತ ಅಂತ ನಾವು ಹೇಳಿದ್ವಿ. ಸೊ ಒಂದು ಫಾರ್ಮಸಿಯ ಹಿಂದೆ ಇರುವಂತಹ ಒಂದು ಬೇಸಿಕ್ ಸ್ಟ್ರಕ್ಚರ್, ಹೌದು, ನಿಮ್ಮ ತಾತ ಮುತ್ತಾತಂದರು ಫಾರ್ಮಸಿ ನಡೆಸ್ಕೊಂಡು ಬಂದಿದ್ದರು, 400 ಔಷಧಿಗಳ ತಯಾರಿಕೆಗಳನ್ನು ಆಗಲೇ ಇತ್ತು. ಜೊತೆ ಜೊತೆಗೆ ನಿಮ್ಮ ಪ್ರಾಡಕ್ಟ್ ಡೆವಲಪ್ಮೆಂಟನ್ನು ಮಾಡ್ಕೊಳ್ತಾ ಬಂದ್ರಿ, ಅದರ ಜೊತೆಗೆ ನಿಮ್ಮ ಕ್ಲಿನಿಕಲ್ ಎಫಿಷಿಯನ್ಸನ್ನು ತೋರಿಸ್ಕೊಳ್ತಾ ಬಂದ್ರಿ. ಈ ಮೊದಲ ಹಂತದಿಂದ ಶುರು ಮಾಡಿ ಪ್ರಾಡಕ್ಟ್ ಡೆವಲಪ್ಮೆಂಟಿಂದ ಹಿಡಿದು ಅದರದ್ದು ರಾ ಡ್ರಗ್ಸ್ನ ಕಲೆಕ್ಷನಿಂದ ಹಿಡಿದು ಅದರ ಮಾರ್ಕೆಟಿಂಗ್ನ ಹಿಡಿದು ಆ ಒಂದು ಒಟ್ಟಾರೆ ಆ ಫಾರ್ಮಸಿ ಅನ್ನುವ ರೂಪುರೇಷೆ ಹೆಂಗೆ ಡೆವಲಪ್ ಆಗುತ್ತೆ, ಸೊ ಅದನ್ನು ಮಾಡಬೇಕಾದಾಗ ಇರುವಂಥ ಚಾಲೆಂಜಸ್ ಏನು, ಅಥವಾ ಇಂದಿನ ಯುವ ವೈದ್ಯರು ಅಥವಾ ಆಯುರ್ವೇದ ವೈದ್ಯರು ಯಾರಾದರೂ ನಾನು ಆಯುರ್ವೇದ ಫಾರ್ಮಸಿಯ ಕನಸು ಕಟ್ಕೊಂಡಿದ್ರೆ ಅದರ ನೀಡ್ ಎಷ್ಟಿದೆ ಇವತ್ತಿನ ಕಾಲಘಟ್ಟಕ್ಕೆ, ಈ ಎಲ್ಲ ಒಂದು ಪಾಯಿಂಟನ್ನು ಇಟ್ಕೊಂಡು ನಿಮ್ಮ ಪರ್ಸ್ಪೆಕ್ಟಿವ್ಸನ್ನು ಶೇರ್ ಮಾಡ್ಕೊಳ್ಳೋದಾದರೆ ಹೇಗಿರುತ್ತೆ ಸರ್?
ನೋಡಿ, ಮನುಷ್ಯ ಈಗ ನೀವೇ ಎಲ್ಲ ಇಷ್ಟು ಜನ ಓದ್ತಾ ಇದ್ದೀರ ಆಯುರ್ವೇದ. ಸೊ ಇನ್ನು ಮುಂದೆ ಈಗ ನಾವು last 10 years, 2014 AYUSH ministry first form ಆಯಿತು. ಅದಾದಮೇಲಿಂದ Ayurveda is in exponential growth. So Ayurveda is the only industry which is growing to 16 to 17% CAGR. ಆಯುರ್ವೇದದಲ್ಲಿ ಸರ್ವಿಸ್ ಇಂಡಸ್ಟ್ರಿ, ಈಗ ಆಯುರ್ವೇದ ಫುಡ್ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಆಯುಷ್ ಫುಡ್ಸ್ ಅಂತ. ಮೊದಲು ಆಯುರ್ವೇದ ಅಂದರೆ ಒಂದು ಅಳ್ಳೆಕಾಯಿ ಪಂಡಿತ ಅಂತ ಮಾಡೋರು. ಅಳ್ಳೆಕಾಯಿ ನಾವು ಅಷ್ಟು ವೈಭವೀಕರಿಸ್ತೀವಿ, ಅಷ್ಟಿದೆ, ಬಟ್ ನಮ್ಮನ್ನು ಆ ಒಂದು ಗೇಲಿ ಮಾಡ್ಬೇಕಾದ್ರೆ ಅಳ್ಳೆಕಾಯಿ ಪಂಡಿತ ಅಂತ ಮಾಡೋರು. ಬಟ್ ಈಗ ಫಂಕ್ಷನಲ್ ಫುಡ್ಸ್, ಆಯುರ್ವೇದದ್ದು ಆಯುಷ್ ಫುಡ್ಸ್ ಅಂತ ಬರ್ತಾಯಿದೆ. ಇವೆಲ್ಲ ರೆಗ್ಯುಲೇಷನ್ ನೋಡ್ಬೋದು, ಫೆಸಾಯಿಂದ ಆಗ್ತಿದೆ ಅದು. ಪ್ರಾಬ್ಲಿ ಇನ್ನೊಂದು 6-7 ಮಂತ್ಸಲ್ಲಿ ಅದು it will be tabled further. ಒಂದೊಂದು ಆಯುರ್ವೇದದಲ್ಲಿ, ನಮ್ಮ ಆಯುರ್ವೇದದ್ದು ಮೊದಲಿಂದ ಆಹಾರ ವಿಹಾರ ಮೇನು ಇತ್ತು. ಸೊ ಆಯುರ್ವೇದದ ನಿಮ್ಮ ಫಸ್ಟ್ ಕ್ವಶನ್, ಲಾಸ್ಟ್ ಕ್ವಶನಿಂದ ನಾನು ಫಸ್ಟ್ ಆನ್ಸರ್ ಮಾಡ್ತೀನಿ.
ಎಸ್,
ಯಾರೊಬ್ಬರು ಆಯುರ್ವೇದ ಮಾಡಬೇಕು ಅನ್ನಂಗಿದ್ರೆ, ಇಂಡಸ್ಟ್ರಿ ತೆಗಿಬೇಕು ಅನ್ನೋದ್ರೆ, this is a nice opportunity. ಯಾಕೆ ಅಂದರೆ ಈಗ ಜನಕ್ಕೆ ನೀವು ನೋಡಿ, we are but for Covid 2019-20ರಲ್ಲಿ Covid ಬಿಟ್ಟರೆ ಎಷ್ಟು ಇನ್ಫೆಕ್ಟಿವ್ ಡಿಸೀಸ್ ಇದೆ. Infective disease is coming down, lifestyle disease are going up. So ಅಲೋಪತಿಕ್ಕಲ್ಲಿ ಈಗ ಕನ್ವೆನ್ಷನಲ್ ಸೈನ್ಸಲ್ಲಿ ನಿಮಗೆ ಲೈಫ್ ಸ್ಟೈಲ್ ಡಿಸೀಸ್ಗೆ we have a limitation. We are getting very good result in Ayurveda. In the future lifestyle diseases is going to increase.
ಲೈಫ್ ಸ್ಟೈಲ್ ಡಿಸೀಸ್ ಯಾವುದೇ ಥರ ಇರ್ಬೋದು, ಆ್ಯಂಡ್ ಸ್ಪೈನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇರ್ಬೋದು, ಜೀರಿಯಾಟ್ರಿಕ್ ಡಿಸೀಸ್ ಇರ್ಬೋದು, ಗಟ್ ರಿಲೇಟೆಡ್ ಡಿಸೀಸಸ್ ಇರ್ಬೋದು, ಲೈಫ್ ಸ್ಟೈಲ್ ಡಿಸೀಸ್, ಹಾರ್ಮೋನ್ ಎಲ್ಲದಕ್ಕೂ ನಮ್ಮ ಆಯುರ್ವೇದದಲ್ಲಿ. ಸೊ ಹಾಗಾಗಿ ಬರುವ ದಿನದಲ್ಲಿ ನನಗೆ ವಾಟ್ ಈಗ this is the golden period for Ayurveda. We are having good young crowd who are ready to practice Ayurveda. So 20 ವರ್ಷದ, 25 ವರ್ಷದ ಹಿಂದೆ ನಾನು ಕಾಲೇಜಿಂದ ಬಂದಾಗ 2000 ನಮ್ಮ ಆಯುರ್ವೇದದಲ್ಲಿ ಓದಿ ಬಂದವರು ಮೆಜಾರಿಟಿ ಆಫ್ ದೆಮ್ ಏನಿತ್ತು, ನಾನು GP ಮಾಡಬೇಕು ಅಂತಿದ್ದೆ. ಯಾಕೆಂದರೆ ನನಗೆ ಏನೂ ಸಿಕ್ಕಿಲ್ಲ, ನಾನು ಆಯುರ್ವೇದಕ್ಕೆ ಬಂದಿದ್ದೀನಿ, GP ಮಾಡ್ಕೊಂಡಿರ್ತೀನಿ. ಸೊ ನನ್ನ ಲೈಫ್ ಸಸ್ಟೈನ್ ಆಗ್ತಿತ್ತು. ಈಗಿನ ಯೂತ್, ಈಗಿನ ಯಾರು ಬರ್ತಾರೆ, they have realised one thing, I have to excel in Ayurveda, and they are very sure. We can see ಅದು ಖಂಡಿತ ಅವ್ರಿಗೊಂದು ಇನ್ಕ್ಲಿನೇಷನ್ ಇದೆ, ಆಯುರ್ವೇದ ಮಾಡಬೇಕು ಅನ್ನೋದು ಒಂದು ಛಲ ಇದೆ. ಆಯುರ್ವೇದದಿಂದ ನಾನು ಒಂದು I can lead a decent life, I can lead a decent ಅಲ್ಲ, I can lead a comfortable life ಅನ್ನೋ ಕಾನ್ಫಿಡೆನ್ಸ್ ಇದೆ. ಪ್ರಾಬ್ಲಿ 20 ವರ್ಷದ ಹಿಂದೆ ಮೋಸ್ಟ್ ಆಫ್ ದಮ್ಗೆ ಇರಲಿಲ್ಲ ಅದು. ಈಗ ಆಯುರ್ವೇದಿಕ್ಗೆ ಅದು. ಸೊ ಹಾಗಾಗಿ Ayurveda anyone who is willing to manufacture ಮಾಡ್ಬೋದು. ಆಯುರ್ವೇದಿಕ್ ಇಂಡಸ್ಟ್ರಿ ಮಾಡಬೇಕು ಅನ್ನಂಗಿದ್ರೆ, look, it comes under the, it is a regulated zone. Regulated zone ಅಂದ್ರೇನು? ಸೊ ನಿಮಗೆ ಕೆಲವೊಂದೊಂದು we are bound by certain rules and acts. So ನಾವು ಅದರದ್ದೇ ಆದ ಒಂದು ಕಾನೂನಿನ ಒಂದು ಚೌಕಟ್ಟಿರುತ್ತೆ, ಒಂದು ಫ್ರೇಮ್ ವರ್ಕ್ ಇರುತ್ತೆ. ಸೊ ಅದಕ್ಕೆ ಒಂದು it is considered as a drug. Drug ಅಂದರೆ ಮೆಡಿಸನ್. ಸೊ ನಾವು ನಮಗೆ ಬೇಕಾದ ರೀತಿಯಲ್ಲಿ ನಾವು ಮಾಡಲಿಕ್ಕಾಗಲ್ಲ. So we have one frame work. ಆ ಫ್ರೇಮ್ ವರ್ಕ್ ಒಳಗಡೆನೆ ನಮ್ಮದು ಪ್ರತಿಯೊಂದು ಇರಬೇಕು. ಸೊ ಗೌರ್ಮೆಂಟ್ ಆಫ್ ಆಯುಷ್ ಪ್ರಕಾರ, ಆಯುಷ್ ಡಿಪಾರ್ಟ್ಮೆಂಟ್ ಪ್ರಕಾರ ನಮ್ಮದೊಂದು ಹೇಗೆ ಒಂದು ಕಂಪ್ನಿ ಇರಬೇಕು, ರಾ ಮೆಟೀರಿಯಲ್ಸ್ ಯಾವ ಥರ ಇರಬೇಕು, ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಡೆಫಿನೇಷನ್ಸ್ ಇರುತ್ತೆ, ಪ್ಲಸ್ ಅದರದ್ದೇ ಆದ ಡೈರೆಕ್ಷನ್ಸ್ ಇರುತ್ತೆ. ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಒಂದು ಮಾಡಿದ್ರೆ ಆಗುತ್ತೆ. ಆಪರ್ಚುನಿಟೀಸ್, ರಿಸರ್ಚ್ ಆಪರ್ಚುನಿಟಿ ತುಂಬ ಇದೆ, ಮ್ಯಾನುಫ್ಯಾಕ್ಚರಿಂಗ್ ಆಪರ್ಚುನಿಟೀಸ್ ತುಂಬ ಇದೆ.
ಓಕೆ ಸರ್. ಅಂದರೆ ಸರ್, ಇನ್ನೊಂದು ವಿಷಯ ನಮಗೇನು ಅನಿಸುತ್ತೆ ಅಂದರೆ, ಎಷ್ಟೊಂದು ಎಮರ್ಜ್ ಆಗ್ತಿದೆ, ಎಷ್ಟೊಂದು ಬೇರೆ ಬೇರೆ ಕಂಪ್ನಿ, ಆಯುರ್ವೇದ ಕಂಪ್ನೀಸ್ ಎಮರ್ಜ್ ಆಗ್ತಿದೆ. ಅಷ್ಟಕ್ಕೂ ಆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ರೇಷಿಯೋ ಏನಿದೆ ಅದು ಬ್ಯಾಲೆನ್ಸ್ ಆಗ್ತಿದೆಯಾ ಅನ್ನೋ ಒಂದು ಪ್ರಶ್ನೆ ಎದುರಾಗುತ್ತೆ. ಜೊತೆಗೆ ಇನ್ನೊಂದು ಪ್ರಶ್ನೆ ಅಂದರೆ, ಆಯುರ್ವೇದ ರಾ ಡ್ರಗ್ಸ್ ಸಂಬಂಧಪಟ್ಟಂತೆ ನೀವು ಆಲ್ರೆಡಿ ಆಗಲೇ ಒಂದು ವಿಷಯ ಬಂತು, 2 ಟನ್ ಡ್ರಗ್ಸ್ ಇದೆ ಅನ್ನೋ ಕಾನ್ಸೆಪ್ಟ್ ಬಂತು. ಅದರದ್ದು ಆ ಸಪ್ಲೈ ಅಷ್ಟಿದೆಯಾ ಅಥವಾ ಅಷ್ಟು ಕ್ವಾಲಿಟಿ ಡ್ರಗ್ಸ್ ಸಪ್ಲೈ ಆಗ್ತಿದೆಯಾ ಎಲ್ಲ ಫಾರ್ಮಸಿಗಳಿಗೆ ಅನ್ನೋ ಒಂದು ಸಂಶಯ ಎದುರಾಗುತ್ತೆ.
Okay, look, Ayurveda we solely depend on the herbal drugs for our medicines. ಇದರಲ್ಲಿ ಸುಮಾರಷ್ಟಿಗೆ ಕಲ್ಟಿವೇಷನ್ ಆಗ್ತದೆ. ಸೊ ನಮ್ಮಲ್ಲಿ ಬ್ಯೂಟಿ ಆಫ್ ಆಯುರ್ವೇದ ಏನಂದರೆ, ನಮ್ಮ ಮನೆಯಲ್ಲಿ ಏನು ಉಪಯೋಗಿಸ್ತೀವಿ, ಅರಶಿನ, ಜೀರಿಗೆ, ಮೆಣಸು, ಏಲಕ್ಕಿ, ಲವಂಗ, ಚಕ್ಕೆ, ಇವು ಎಲ್ಲ ನಮ್ಮಲ್ಲಿ ಔಷಧಿಗಳೇ, ದ್ರವ್ಯಗಳೇ.
ಹ್ಞೂ ಹ್ಞೂ
ಇವು ಎಲ್ಲ ಕಲ್ಟಿವೇಟ್ ಆಗ್ತಿತ್ತು, ಮೊದಲು ಕಲ್ಟಿವೇಟ್ ಆಗ್ತಿತ್ತು. ನಾವು ಆಯುರ್ವೇದಕ್ಕೆ ಉಪಯೋಗಿಸಿಲ್ಲ ಅಂದರೂ ಅನದರ್ 140 ಕ್ರೋರ್ ನಮ್ಮ ದೇಶದಲ್ಲಿರೋರು ಅದನ್ನು ಆ ಮನೆಯಲ್ಲಿ ಡೈಲಿ ಅಡುಗೆಗೆ ಉಪಯೋಗಿಸ್ತಾರೆ. So these are all are cultivable thing. ಕೆಲವೊಂದು ಮೆಡಿಸಿನಲ್ ಪ್ಲಾಂಟ್ಸ್ ಅದರದ್ದು is a concern ಇದೆ.
ಎಸ್
ಸೊ ಹಾಗಾಗಿ ಏನಾಗಿದೆ, government has taken suitable measures. ಈಗ ನ್ಯಾಷನಲ್ ಮೆಡಿಸಿನಲ್ ಪ್ಲಾಂಟ್ ಬೋರ್ಡ್ ಅಂತಿದೆ. ಕೆಲವೊಂದು ಏರಿಯಾಲಿ ಆ ಏರಿಯಾಲಿ ಯಾವ್ಯಾವುದು ಚೆನ್ನಾಗಿ ಬೆಳೆಯತ್ತೋ, ಈಗ ಫಾರ್ ಎಕ್ಸಾಂಪಲ್ ಈ ಅತಿವಿಷ ಅಂತ ಕೇಳಿರ್ಬೋದು.
S
So that is grown in the Himalayan region. So Himachal Pradesh ಗೌರ್ಮೆಂಟಲ್ಲಿ farmers ತೆಗೆದು ಕ್ಯಾಪ್ಟಿವೇಟ್ ಕಲ್ಟಿವೇಷನ್ ಮಾಡ್ತಾ ಇದ್ದಾರೆ. ಅಶೋಕ ಟ್ರೀ, ನಮ್ಮ ಕೊಲ್ಲೂರು ದೇವಸ್ಥಾನ ಹತ್ರ ಫುಲ್ ಅಶೋಕ ಟ್ರೀ ಮರ ಇದೆ. It's a protected forest. ಹಾಗೆ ಒಂದೊಂದು ಯಾವ್ಯಾವ ಇದರಲ್ಲಿ ಜಾಗದಲ್ಲಿ ಯಾವ್ಯಾವ ಚೆನ್ನಾಗಿ ಬರುತ್ತೆ. ಈಗ guggulu cultivation is happening in Gujarat. ಕೆಲವು ಈ ಥರದ್ದು ಎಷ್ಟೊಂದು ಈಗ ಕೋಷ್ಟ, ಪುಷ್ಕರ್ಮೂಲ ಕಲ್ಟಿವೇಷನ್ ಕುಲು ಮನಾಲಿಲಿ ಆಗ್ತಾಯಿದೆ.
ಹ್ಞೂ ಹ್ಞೂ
ನಮಗೆ ಯಾವ್ಯಾವುದು ಈ ಥರದ್ದೊಂದು ಸ್ಟ್ರೆಸ್ದಂತಿದೆ. ಸೊ ಇದರಲ್ಲಿ ಏನಾಗಿರುತ್ತೆ, ಗೌರ್ಮೆಂಟ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಪ್ರಶ್ನೆ ಬರುತ್ತೆ. So every year we give the reports to the government of India AYUSH ಡಿಪಾರ್ಟ್ಮೆಂಟ್ಗೆ. ನಾನು ಇಷ್ಟು ಟನ್ ಯೂಸ್ ಮಾಡಿದ್ದೀನಿ, ನಮಗೆ ಇದ್ದದ್ದು ಶಾರ್ಟ್ ಫಾಲ್ ಇದೆ. ಸೊ ಅವರು ನ್ಯಾಷನಲ್ ಮೆಡಿಸಿನಲ್ ಪ್ಲಾಂಟ್ ಬೋರ್ಡ್ ಅಂತ, that comes under the AYUSH department. ಇದನ್ನು ಕಲ್ಟಿವೇಟ್ ಮಾಡಲಿಕ್ಕೆ ಆಗ್ತಿದೆ. ಈಗ ಮೆಡಿಸಿನಲ್ ಫಾರ್ಮರ್ಸ್, ಮೆಡಿಸಿನಲ್ ಪ್ಲಾಂಟ್ಸ್ಗೆ medicinal plants cultivation, so that is the picking up thing. So ಹಾಗಾಗಿ ಎಲ್ಲ ಪ್ರತಿಯೊಂದು ರಾಜ್ಯದಲ್ಲೂ ಅದು ಮೆಡಿಸಿನಲ್, ಈ ಕರ್ನಾಟಕದಲ್ಲಿ ಕಂಪ ಅಂತಿದೆ, ಕರ್ನಾಟಕ ಮೆಡಿಸಿನಲ್ ಪ್ಲಾಂಟ್ ಅಥಾರಿಟಿ ಅಂತ.
ಹ್ಞೂ
ಸೊ ಅವ್ರದ್ದು ಏನು ಕೆಲಸ ಅಂದರೆ, they act as a bridge between a farmer and industry. ಈಗ ಸೇ ದೊಡ್ಡ ದೊಡ್ಡ ಕಂಪ್ನಿ ಇರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಹಿಮಾಲಯ ಈ ಥರದ್ದೆಲ್ಲ, who use extracts. ಅವ್ರದ್ದು ಏನಾಗಿರುತ್ತೆ, ಅವ್ರದ್ದೊಂದು ಪರ್ಟಿಕ್ಯುಲರ್ ಇರುತ್ತೆ. ಈಗ ಸೇ ನಮ್ಮ ಯಾವುದೋ ಒಂದು ಪರ್ಟಿಕ್ಯುಲರ್ ಒಂದು ಗಿಡದ ಎಕ್ಸ್ಟ್ರಾಕ್ಟ್ ಬೇಕು, ಅವರ ಕಂಪ್ನಿಯವರು ಕಲ್ಟಿವೇಟ್ ಮಾಡಿಸ್ಕೋತಾರೆ, because they will be requiring in tons.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ಬೊಕೊಪಾ ಮನೀರಾ ಇದೆ, ಬ್ರಾಹ್ಮಿ. ಸೊ ಬ್ರಾಹ್ಮಿ ತುಂಬ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಬ್ರಾಹ್ಮಿ ಎಕ್ಸ್ಟ್ರಾಕ್ಟು ವರ್ಲ್ಡ್ ವೈಡ್ ಎಕ್ಸ್ಪೋರ್ಟ್ ಆಗ್ತಾ ಇದೆ. They are using it for Alzheimer's ಇರ್ಬೋದು, ಕಾಗ್ನೇಟಿವ್ ಡಿಸ್ಫಂಕ್ಷನ್ಸ್ಗೆ ಇರ್ಬೋದು. ಇದ್ರದ್ದು ಎಲ್ಲನೂ ಏನಾಗಿರುತ್ತೆ, ಈ ವೆಸ್ಟ್ ಬೆಂಗಾಲು, ಮಧ್ಯಪ್ರದೇಶದಿಂದ you have captivated cultivation, ಅಲ್ಲಿಂದ ಟನ್ಸ್ ಆ್ಯಂಡ್ ಟನ್ಸ್ ಅಲ್ಲೇ ಪ್ರಾಸೆಸ್ ಆಗಿ ಬರುತ್ತೆ. ಸೊ ಇದು ಹೇಗೆ ಅಂದರೆ, there is one, ನಾನು ಹೇಳಿದೆ ಫಾರ್ವರ್ಡ್ ಆ್ಯಂಡ್ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ ಅಂತ.
ಆಗ್ತಾಯಿದೆ.
ಇಂಡಸ್ಟ್ರಿ is ಕೆಲವುದಕ್ಕೆ ಯಾವ್ಯಾವ್ದು ಕಲ್ಟಿವೇಬಲ್ ಇದೆಯೋ ಅದನ್ನು ಕಲ್ಟಿವೇಟ್ ಮಾಡಿಸ್ಕೊಂಡು ರಾ ಮೆಟೀರಿಯಲ್ ಸೋರ್ಸ್ ಮಾಡ್ಕೋತಾ ಇದ್ದಾರೆ.
ಓಕೆ.
ಕೆಲವುದು ಇಂಪೋರ್ಟ್ ಆಗ್ತಾಯಿದೆ. ಈಗ ಫಾರ್ ಎಕ್ಸಾಂಪಲ್ ಅತಿ ಮಧುರ ಕೆಲವುದೆಲ್ಲ ಇಂಪೋರ್ಟ್ ಆಗ್ತಿದೆ, ಗುಗ್ಗುಳು ಇಂಪೋರ್ಟ್ ಆಗ್ತಾಯಿದೆ. ಬಯೋಲಾಜಿಕಲ್ ರಿಸೋರ್ಸಸ್ಸಲ್ಲಿ this always ನಮಗೊಂದು ಟೆನ್ಷನ್, ಕನ್ಸರ್ನ್ ಇದ್ದೇ ಇರುತ್ತೆ. ಓವರ್ ಎಕ್ಸ್ಪ್ಲಾಟೇಷನ್ಸ್ದು that's always we have that concern. But ಅದನ್ನು ಮ್ಯಾಚ್ ಮಾಡಲಿಕ್ಕೆ ಏನಾಗಿದೆ, ಕಲ್ಟಿವೇಷನ್ ಸ್ಟಾರ್ಟ್ ಆಗ್ತಿದೆ ಸುಮಾರು. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಈ ನೀವು ಹುಬ್ಬಳ್ಳಿ, ಚಿತ್ರದುರ್ಗ, ದಾವಣಗೆರೆ ಆ ಕಡೆ ಹೋದರೆ ಅಶ್ವಗಂಧಿ ಕಲ್ಟಿವೇಟ್ ಆಗ್ತಿದೆ.
ಹ್ಞೂ ಹ್ಞೂ
ಮೊದಲು ನಮ್ಗೆ ಅಶ್ವಗಂಧ ಅಂದರೆ ನಾವು ಮಧ್ಯಪ್ರದೇಶದಿಂದ ಬರೋದಿಲ್ಲ, ರಾಜಸ್ಥಾನದಿಂದ ಬರೋದು. ಈಗ ನಮಗಿಲ್ಲಿ ಹುಬ್ಬಳ್ಳಿ, ಧಾರವಾಡ, ಚಿತ್ರದುರ್ಗದಲ್ಲಿ ಆಗ್ತಿದೆ.
ಚಿತ್ರದುರ್ಗ.
ಕೆಲವು ಸುಮಾರಷ್ಟು ಫಾರ್ಮರ್ಸ್ ಕೂಡ ಮುಂದೆ ಬರ್ತಾ ಇದ್ದಾರೆ ಕಲ್ಟಿವೇಷನ್ ಮಾಡಲಿಕ್ಕೆ ಅಂತ. So that is one of the positive thing. Maybe another 2-3 years down the line ಕೆಲವುದೆಲ್ಲ stabilise ಆಗುತ್ತೆ. ಈಗ ನಲ್ಲಿಕಾಯಿ was a big concern. ನಲ್ಲಿಕಾಯಿ is one of the major consumption ನಮ್ಮ ಆಯುರ್ವೇದಿಕ್ ಇಂಡಸ್ಟ್ರಿಲಿ. Amla is one of the major consumption. ಫಾರೆಸ್ಟಿಂದ ಸೋರ್ಸಿಂದ ಬರೋದು ಎಷ್ಟು, ಬಟ್ ಕಲ್ಟಿವೇಬಲ್ ಸೋರ್ಸಿಂದ ಎಷ್ಟು ಬರ್ತದೆ? ನಲ್ಲಿಕಾಯಿ is a annual fruit ಅಲ್ಲ, ಒಂದು ವರ್ಷಕ್ಕೆ ಒಂದು ಸತಿ ಬರುತ್ತೆ. ಸೊ ಇಷ್ಟು ವರ್ಷ, ಇಷ್ಟು ಇಡೀ ಇಂಡಿಯಾಗೆ ಎಷ್ಟು ಟನ್ನು ಚ್ಯವನಪ್ರಾಶ ಆಗುತ್ತೆ, ಎಷ್ಟು ಟನ್ನು ನಲ್ಲಿಕಾಯಿ ಆಗುತ್ತೆ. ನಲ್ಲಿಕಾಯಿ ನಾವು ಚ್ಯವನಪ್ರಾಶ ಒಂದಕ್ಕೆ ಯೂಸ್ ಮಾಡಲ್ಲ. ನಲ್ಲಿಕಾಯಿ ಜ್ಯೂಸಿಂದ ಹಿಡಿದು, ನಲ್ಲಿಕಾಯಿ ಚಟ್ನಿಯಿಂದ ಹಿಡಿದು ಎಲ್ಲರೂ ಕ್ಯಾಂಡೀಸ್ ಕೂಡ ಆಗಿದೆ. Everyone has to depend on that.
ಹೌದು sir.
So ಎಲ್ಲಿಂದ ಬರ್ತಿದೆ? It is cultivable. So ಹಾಗಾಗಿ ಏನಾಗಿದೆ, ಗೌರ್ಮೆಂಟ್ ಬರ್ತಾಯಿದೆ, ಪ್ಲಸ್ ಹಾಗೆಯೇ ಸುಮಾರು ಜನ ಫಾರ್ಮರ್ಸ್ they are ಈ ಥರದ್ದೊಂದು ಕಲ್ಟಿವೇಟ್ ಮಾಡೋಕ್ಕೂ ಸ್ವಲ್ಪ ಮುಂದಾಗ್ತಾ ಇದ್ದಾರೆ. Probably in the 3-4 in ಅಂದ್ರೆ by this end of this 5-6 ಇಯರ್ಸಲ್ಲಿ more and more people were expecting. Government ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ಇನಿಷಿಯೇಟ್ ಮಾಡ್ತಾ ಇದ್ದಾರೆ. So that is one of the positive things ಗೌರ್ಮೆಂಟದು various state ಲೆವೆಲಲ್ಲಿ ಆಗ್ತಿದೆ. ಬಟ್ ಕೆಲವುದಂತೂ ನಮಗೂ ಟೆನ್ಷನ್ ಇದ್ದೇ ಇರುತ್ತೆ. ಯಾಕೆಂದರೆ ಈಗ ದಶಮೂಲಗಳು, ಕೆಲವು ಬಿಗ್ ಟ್ರೀಸ್,
ಹೌದು ಸರ್, ಮೂಲಗಳನ್ನ ಬಳಸಬೇಕು ಅಂತ ಇದೆ.
ಹಾಂ, ಈಗ ಮೂಲಗಳಲ್ಲ, ಚಕ್ಕೆನಾರು ಸಿಗಬೇಕಲ್ಲ, ಯಾವುದು ಓವರ್ ನೈಟ್ ಬೆಳೀಲಿಕ್ಕಾಗಲ್ಲ. ಸೊ ಅದು ಬೆಳೀಲಿಕ್ಕೆ ಒಂದು ಬರಲಿಕ್ಕೆ ನಮಗೆ ಒಂದು 5 to 10 years ಬೇಕು. ಸೊ ಅಂಥದ್ದೆಲ್ಲ ಒಂದೊಂದಾಗಿ ಆಗ್ತಿದೆ. So I think more and positive hope, certainly hope is a very good hope, chance ಅಂತೂ ಇದೆ.
ಒಂದು positive hope ನಿಜಕ್ಕೂ. ಅಂದರೆ ಈ ಎಲ್ಲ ಸಂಶಯಗಳು ನಮ್ಮ ಹಂತದಲ್ಲೇ ಇರಬೇಕಾದಾಗಲೂ ಅಥವಾ ಒಬ್ಬ ಒಂದು ಇಂಡಸ್ಟ್ರಿಯಲ್ ಲೆವೆಲಲ್ಲಿ ನಿಮ್ಮ ಎಕ್ಸ್ಪರ್ಟಿಯಿಂದ ಈ ಥರದ ವಿಚಾರಗಳನ್ನ ಹಂಚ್ಕೊಂಡಾಗ ಎಲ್ಲೋ ಒಂದು ಹೋಪ್ ಕ್ರಿಯೇಟ್ ಆಗುತ್ತೆ ಅಂತ ಅನ್ಸುತ್ತೆ ಸರ್. ಒಂದು ಫಾರ್ಮಸಿಯನ್ನು ಅದರ ಬಗ್ಗೆ ಯೋಚನೆ ಮಾಡುವಂತಹ ಯಂಗ್ ಜನ್ರೇಷನ್ ಡಾಕ್ಟರ್ಸ್ಗಾಗಲಿ ಅಥವಾ ರಾ ಡ್ರಗ್ಸ್ ಬಗ್ಗೆ ಕನ್ಸರ್ನ್ ಇರುವಂತಹ ಒಂದು ಫಿಸಿಷಿಯನ್ಸ್ ಲೆವೆಲಲ್ಲಾಗಲಿ, ಸೊ ಈ ಮಾತುಗಳೆಲ್ಲ ಒಂದು ಪಾಸಿಟಿವ್ ಹೋಪನ್ನು ಕ್ರಿಯೇಟ್ ಮಾಡುತ್ತೆ. ಇನ್ನೊಂದು ಪ್ರಶ್ನೆ ಅಥವಾ ಇನ್ನೊಂದು ಬ್ಲೇಮ್ನ ನಾವು ಆಯುರ್ವೇದ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ ಮೇಲೆ ಕೇಳಿರ್ತೀವಿ. ಅಂದರೆ ನೀವು ಒಬ್ಬ ಫಾರ್ಮಸಿ ಇಂಡಸ್ಟ್ರಿ ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅಥವಾ ಇನ್ನೂ ಉಳಿದ ಫಾರ್ಮಸಿಗಳನ್ನು ನೋಡೋದಾದರೆ ಒಂದು ಕಾಮನ್ ಬ್ಲೇಮ್ ಅಂದರೆ ನೀವು ಆಮಲಕ್ಕಿದ ಎಕ್ಸಾಂಪಲ್ ಕೊಟ್ರಿ, ಎಷ್ಟೊಂದು ಚ್ಯವನಪ್ರಾಶ ಅಥವಾ ಆಮ್ಲ is a main ingredient, ಅದು ಎಲ್ಲೋ ಅಡಲ್ಟ್ರೇಟೆಡ್ ಆಗ್ತಿದೆ, ಅಥವಾ ಯಾವುದೋ ಬೇರೆ ಕಂಪನಿಗಳು ಎಕ್ಸ್ಟ್ರಾಕ್ಟ್ಸನ್ನು ಬಳಸ್ಕೊತಿದ್ದಾರೆ, ಅಥವಾ ಎಲ್ಲೋ ಬೇರೆಯವರೆಲ್ಲ ಸ್ಟಿರಾಯ್ಡ್ಸನ್ನು ಮಿಕ್ಸ್ ಮಾಡ್ತಿದ್ದಾರೆ, ಈ ಥರದ್ದೇನೋ ಒಂದು ಕಾಮನ್ ಬ್ಲೇಮ್ ಹರಿದಾಡ್ತಿರುತ್ತೆ. ಸೊ ಇದನ್ನು ನೀವು ಒಬ್ಬ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅಥವಾ ಆಯುರ್ವೇದದ ಒಬ್ಬ ರೆಸ್ಪಾನ್ಸಿಬಲ್ ಡಾಕ್ಟರ್ ಆಗಿ ನೋಡೋದಾದರೆ ಇದನ್ನು ಹೇಗೆ ಡೀಲ್ ಮಾಡ್ತೀರಾ ಸರ್? ಅಂದರೆ ಇದನ್ನು ಹೇಗೆ ನೋಡ್ತೀರಾ?
ಲುಕ್, ಒಂದು ನಿಮ್ಮ ಕ್ವಶನ್ ಎರಡು ಮೂರು ಕ್ವಶನ್ ಇದೆ. ಒಂದು ಅಡಲ್ಟ್ರೇಷನ್ನು, ಒಂದು ಸ್ಟೀರಾಯ್ಡ್ Mixing ಎಕ್ಸ್ಟ್ರಾಕ್ಟ್ಸು, ಇನ್ನೊಂದು steroids.
Extracts. Yes.
Okay, you first have to define what is adulteration.
Okay.
Adulteration ಅಂದರೆ ನೀವು ಏನಕ್ಕೆ ಅಡಲ್ಟ್ರೇಷನ್ ಅಂತ ಕೇಳಿದ್ರೆ, ಕೆಲವುದು ಸಬ್ಸ್ಟ್ಯೂಟ್ ಇದೆ. ಈಗ ಸೇ ಫಾರ್ ಎಕ್ಸಾಂಪಲ್, ಮೂಲ ತ್ವಕ್ಕಿಲ್ಲ, ಮೂಲ ಇಲ್ಲ, ಅದು ತ್ವಕ್, that is a permitted substitution.
Talk. Yes.
ಈಗ ಚಂದನ, ರಕ್ತ ಚಂದನ ಇದೆ, ರಕ್ತ ಚಂದನದ ಬದಲು ರಕ್ತ ಚಂದನ ಹಾಕಿ, it's accepted. ಇದನ್ನು this will not come into adulteration, will call it a substitution.
Yes. Substitution.
Next question, extract use ಮಾಡೋದು ಅಂತ. ಎಕ್ಸ್ಟ್ರಾಕ್ಟ್ಸ್ ಯೂಸ್ ಮಾಡೋದು, water extract, water soluble extracts, that is permitted by the AYUSH department.
Okay.
So ಅದರಲ್ಲಿ there is no iota of doubt.
Okay.
So extracts ಇದೆಯಲ್ಲ, water extracts, they are permitted by the AYUSH department, it can be used.
Yes.
So ಅದರಲ್ಲ. Next ನೀವು ಆ್ಯಡೆಡ್ ಸ್ಟೀರಾಯ್ಡ್ಸ್ ಅಂತ. Look, there this is a, ಇದೊಂದು ಏನಾಗಿದೆ, this a very grey area.
ಹ್ಞೂ ಹ್ಞೂ
How did you find the steroids ಅಂತ, whether it's a plant produce ಸ್ಟೀರಾಯ್ಡ್ಸಾ, ಏನು ಮಾಡ್ತಿದ್ರು, ಏನಾಗಿರುತ್ತೆ ಈಗ ನಮ್ಮದು for example, so whenever we export something, the moment ಕೋಷ್ಟ ಅಂತಿತ್ತು ಅಂದರೆ ಲೇಬಲ್ ಮೇಲೆ ರಿಜೆಕ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವುದು ಬ್ಯಾಂಡ್ ಡ್ರಗ್ಸ್ ಇರುತ್ತೆ. ಬ್ಯಾಂಡ್ ಡ್ರಗ್ಸ್ ಫಾರ್ ಅಂದರೆ ಕೆಲವುದು ಇದು ಅದು ಇದೇ ಆಗಲ್ಲ, ಪರ್ಮಿಟ್ ಆಗಲ್ಲ. ಸೊ ನ್ಯಾಚುರಲ್ ಆಗಿ ಕೆಲವುದು ಪ್ಲ್ಯಾಂಟಲ್ಲಿ ಕೆಲವುದು ಕೆಮಿಕಲ್ಸು ಸಿಂಥಸಿಸ್ ಆಗಿರುತ್ತೆ, ಚಾನ್ಸಸ್ ಇರುತ್ತೆ.
ಎಸ್.
ನೀವು if I have to understand, ಕೆಲವರು ಸಿಂಥೆಟಿಕ್ ಆಗಿ ಸ್ಟಿರಾಯ್ಡ್ಸ್ ಮಿಕ್ಸ್ ಮಾಡ್ತಾರೆ. ಏನಾಗಿರುತ್ತೆ, ಕೆಲವುದು ಮ್ಯಾಲ್ ಪ್ರಾಕ್ಟೀಸಸ್ ಆಗಲ್ವಾ, ಆಗತ್ತೆ. That is up to the ಅವ್ರು ಹೇಗೆ ಮಾಡ್ತಾರೆ ಅದ್ರ ಮೇಲೆ ಅಂತ. ಸೊ ಯೂಶಲಿ ಎಥಿಕಲ್ ಆಗಿರೋರು ಯಾರೇ ಕಂಪ್ನಿಯವರು ಅದನ್ನು ಮಿಕ್ಸ್ ಮಾಡಲ್ಲ.
ಸಿಂಥೆಟಿಕ್ ಸ್ಟೀರಾಯ್ಡ್ಸ್ನ ಬಳಸಬಾರ್ದು.
ಸಿಂಥೆಟಿಕ್ ಸ್ಟಿರಾಯ್ಡ್ಸ್ ನಾವು use, why should we have to use an allopathic drug which is not permitted?
Yes.
Unethical ಆಗಿ ಕೆಲವೊಂದು ರಿಪೋರ್ಟ್ ಆಗಿದೆ.
ಹ್ಞೂ
So fly by night operators ಥರದವ್ರು ಕೆಲವು ಕಂಪ್ನಿಯವ್ರು ಏನು ಮಾಡ್ತಾರೆ, ಟು ಗೇನ್ ಪಾಪ್ಯುಲಾರಿಟಿ ಕೆಲವೊಂದು ಆಗಿರಬಹುದು.
ಎಸ್.
ಸೊ ಏನಾಗಿದೆ, ಅದರದ್ದು ಇನ್ವೆಸ್ಟಿಗೇಷನ್ಸ್ ಆಗ್ತಾ ಇರುತ್ತೆ. So government will know whether it was ಪ್ಲ್ಯಾಂಟಲ್ಲಿ synthetic ಆಗಿರೋದಾ ಅಥವಾ ಆ್ಯಡ್ ಮಿಕ್ಸ್ಡ್ ಅಂತ. That have to take a call.
Thank you sir. ಅಂದರೆ ಒಂದಷ್ಟು ನಿಮಗೆ ಉತ್ತರ ಕೊಡೋಕ್ಕೂ ಕಷ್ಟ ಆಗುವಂಥ ಒಂದಷ್ಟು ಪ್ರಶ್ನೆಗಳನ್ನು ಹಾಕಿದ್ವಿ, ಬಟ್ ಆ ಪ್ರಶ್ನೆಗಳು ನಿಜವಾಗ್ಲೂ ಹರಿದಾಡ್ತಿರುತ್ತೆ ಅಥವಾ ನಮ್ಮಲ್ಲೇ ಎಷ್ಟೊಂದು ಡಿಸ್ಕಷನ್ಸ್ ಆಗ್ತಿರುತ್ತೆ. ಹಾಗಾಗಿ ನಿಮ್ಮಿಂದ ಆ ಪರ್ಸ್ಪೆಕ್ಟಿವ್ಸ್ನ ತಿಳ್ಕೊಳ್ಳೋ.
ನಾನು ಆ್ಯಕ್ಚುಲಾಗಿ ಏನಾಗಿರುತ್ತೆ, ಒಂದು First we should not go with media trial.
Yes.
Most of them ಏನಾಗಿರುತ್ತೆ, ಪೇಪರ್ಲಿ ಒಂದು ಮೀಡಿಯಾ ಟ್ರಯಲ್ ಶುರು ಆಗಿಬಿಡುತ್ತೆ, ಹಿಂಗೆ ಹಂಗೆ ಅಂತ. ಆಮೇಲಿಂದ ಇನ್ವೆಸ್ಟಿಗೇಷನ್ ಆಗಿ findings will be totally different or it can be different. So ನಾವು ಶಾಸ್ತ್ರಕ್ಕೆ ಸಮ್ಮತ ಇರೋ ಫಸ್ಟು ನಾವು ನೋಡಬೇಕಲ್ವ, ಈ ಕಂಪ್ನಿ ಓಕೆನಾ, ನಾವು ಫಸ್ಟ್ ಚೆಕ್ ಮಾಡಬೇಕು. ಓಕೆ, ನಾವು ಇದು ತೊಗೊಂಡ್ರೆ ಈ ರಿಸಲ್ಟಿಗೆ ಹಿಂಗೆ ಬರುತ್ತಾ, ಅದರಲ್ಲಿ ಏನಾಗಿರುತ್ತೆ ಲುಕ್, ಇದರಲ್ಲಿ ಒಂದೇನೆಂದರೆ ನಮ್ಮ ಆಯುರ್ವೇದದ ವೈದ್ಯರ ಒಂದು ನಮ್ಮದು ಒಂದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗಿಬಿಡುತ್ತೆ. ಈಗ ನಿಮಗೆ ಗೊತ್ತು ಎ ಇದೆ, ಇದನ್ನು ಕೊಟ್ಟರೆ ಬಿ ರಿಸಲ್ಟ್ ಬರುತ್ತೆ ಅಂತ. ಈಗ ಎ ಇಂದ ಸಿಕ್ಕಾಪಟ್ಟೆ ಓವರ್ ಬಂದುಬಿಟ್ರೆ is it possible? ನೀವು ಎಕ್ಸ್ಪೆಕ್ಟ್ ಮಾಡೋ ರಿಸಲ್ಟ್ಗಿಂತ ತುಂಬ ಜಾಸ್ತಿ ಬಂತು ಅಂದರೆ is that ಸಾಧ್ಯನಾ ಇಲ್ವಾ? ಸೊ ಆಯುರ್ವೇದದ ವೈದ್ಯನೂ ಚೆಕ್ ಮಾಡ್ಬೇಕು. He has to be the first barrier because doctors select ಮಾಡೋದು ಅವ್ರು ಮಾಡೋದು.
Thank you sir. ಒಟ್ಟಾರೆ ಸಂದರ್ಶನದಲ್ಲಿ ಅಂದರೆ ನಿಮ್ಮ ಪರಂಪರೆಯನ್ನು, ಜೊತೆಗೆ ನಿಮ್ಮ ಎಜುಕೇಷನ್, ಆಯುರ್ವೇದ ಎಜುಕೇಷನ್ದು ಒಂದು ಪ್ರಯಾಣನ, ಜೊತೆಗೆ ನಿಮ್ಮ ಕ್ಲಿನಿಕಲ್ ಎಕ್ಸ್ಪರ್ಟೈಸ್ ಒಂದೊಂದಾಗಿ ಆ ಮೈಲುಗಲ್ಲುಗಳನ್ನು ಹೇಗೆ ಸ್ಥಾಪಿಸ್ತಾ ಹೋದ್ರಿ, ಕ್ಲಿನಿಕ್ ಆಗಿರ್ಬೋದು, ಪ್ರಭಾಷಣ, ಆಯುರ್ವೇದ ಶಾಲೆ ಆಗಿರ್ಬೋದು, ಎಲ್ಲದನ್ನು ನಾವು ಹಂಚ್ಕೊಂಡ್ರಿ. ಜೊತೆಗೆ ನಮ್ಮ ಒಂದು ಪ್ರಶ್ನೆಗಳಿಗೂ ಕೆಲವೊಂದು ಪ್ರಶ್ನೆಗಳಿಗೆ ಆ ಫಾರ್ಮಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿರ್ಬೋದು, ರಾಡ್ರಿಗೆ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳಿಗೂ ತುಂಬ ಮುಕ್ತವಾಗಿ ನಮ್ಮ ಜೊತೆ ಹಂಚ್ಕೊಂಡ್ರಿ. ಇಷ್ಟು ಸಮಯವನ್ನು ನಿಮ್ಮ ವ್ಯಾಲ್ಯೂಬಲ್ ಟೈಮ್ ನಮ್ಗೆ ಕೊಟ್ರಿ. ಒಟ್ಟಾರೆ ಹೇಗಿತ್ತು ಸರ್ ಈ ಸಂದರ್ಶನ?
First I am very happy. ಒಂದು ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಅಂತ ಕರಿಬೇಕು ನಾನು.
Thank you.
ಏಕೆಂದರೆ ಆಯುರ್ವೇದ ಮೋಸ್ಟ್ ಆಫ್ ದೆಮ್ ಇಂಟರ್ನ್ಶಿಪ್ಪಲ್ಲಿ ಏನಾಗ್ಬಿಟ್ಟಿರುತ್ತೆ, ಮೋಸ್ಟ್ ಆಫ್ ದೆಮ್ ಬಂದು ಎಕ್ಸಾಮ್ಗೆ ಇಲ್ಲ PGಗೆ ಪ್ರಿಪೇರ್ ಆಗ್ತಾ ಇರ್ತಾರೆ, ಇಲ್ಲ ಇಂಟರ್ನ್ಶಿಪ್ ಬರ್ತಿದ್ದಂಗೆ ಒಂದು GP ಗಿಪಿ ಪ್ರಾಕ್ಟೀಸು ಆ ಥರದ್ದು ಎಲ್ಲ ಬೇಲ್ ಔಟ್ ಮಾಡ್ತಾರೆ. So what you are doing, ಇದು ಒಂದು out of box thinking, it's very good. This will help in ಒಂಥರ shaping your thoughts in the future. And also ಏನಾಗಿರುತ್ತೆ, ಒಂದು collecting a different perspective is always good. So ನಿಮಗೆ ನಾಳೆ ನಿಮ್ಮದು what sort of career, ನೀವು ಯಾವ ಪಾತಲ್ಲಿ ಹೋಗಬೇಕು ಅಂತ ನಿಮಗೆ ಒಂದು ಐಡಿಯಾ ಬರುತ್ತೆ. Is certainly a very good thing. And also ನಾನು ಹಳೇದು ನಿಮ್ಮದು ಆಪ್ತ Ayurgrama, that was a novel project.
Ayurgrama. Thank you sir.
ಈಗ what we expect from the ಇದಂದರೆ, from the younger generation ಅಂದರೆ, you have to develop a passion for Ayurveda.
Exactly.
And only when you have a passion for Ayurveda you can think the other sides also.
Yes.
So ನಾನು ನೋಡ್ತಾ ಇದ್ದೆ ನಿಮ್ದಿರ್ಬೋದು. ಸೊ ಎಲ್ಲೋ ಒಂದು ಚಾಮರಾಜನಗರದಲ್ಲಿ ನೀವೊಂದು ಮೆಡಿಸಿನಲ್ ಪ್ಲಾಂಟ್ ಬಗ್ಗೆ ಮಾಡಿರ್ಬೋದು, ಅಥವಾ ಒಂದು ಊರಲ್ಲಿ ಒಂದು ಆಯುರ್ವೇದ ಸ್ಪೆಂಡ್ ಮಾಡೋದು, ಆಯುರ್ವೇದದ ಬಗ್ಗೆ ಟಾಕ್ಸ್ ಇರ್ಬೋದು, ಅವೇರ್ನೆಸ್ ಇರ್ಬೋದು, ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇರ್ಬೋದು.
Ayurveda spread ಮಾಡೋದು, ಅವೇರ್ನೆಸ್ ಕ್ರಿಯೇಟ್ ಮಾಡೋದು, answer sir.
This is very good. So ಒಂದು ಇದರಲ್ಲಿ ಎರಡು ಅಡ್ವಾಂಟೇಜ್. ಒಂದು, ನೀವು ಆಯುರ್ವೇದದ ಬಗ್ಗೆ you will be more confident, and next will be confident on yourself.
Yes.
So ಎರಡಿತ್ತು ಅಂದರೆ I think that is the most thing that what we expect in any of the profession. So we wish you the best of the luck.
Thank you so much sir.